ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶ್ರೇಯಸ್ ಅಂತ. ಆ, ಕನಸು ರಂಗ ತಂಡನ ಅಂತ ಕನಸು ರಂಗ ತಂಡದಿಂದ ಅರ್ಪಿಸ್ತಿರುವಂಥ ಪ್ರತಿಭಾ ಪಲ್ಲವ ಕಾರ್ಯಕ್ರಮ ಬಂದು ಮಕ್ಕಳ ಬೇಸಿಗೆ ಶಿಬಿರ. ಮುಖ್ಯವಾಗಿ ಮಕ್ಕಳನ್ನ ರಂಗಭೂಮಿಗೆ ಕರೆತರಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಇದನ್ನು ಆಯೋಜಿಸ್ತಿರೋದು. ಆರು ವರ್ಷದ ಮಕ್ಕಳಿಂದ ಹದಿನಾಲ್ಕು ವರ್ಷದ ಮಕ್ಕಳವರೆಗೂ ಎಲ್ಲರೂ ಭಾಗವಹಿಸ್ಬೋದು. ಆ, ಏಪ್ರಿಲ್ ಹನ್ನೊಂದರಿಂದ ಮೇ ಒಂಬತ್ತರವರೆಗೂ ಈ ಬೇಸಿಗೆ ಶಿಬಿರ ನಡೆಯುತ್ತೆ. ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ಅದಕ್ಕೆ ಅಡ್ಮಿಷನ್ಸ್ ಏನ್ ಮಾಡ್ಕೋಬೇಕು, ಅದು ನಾಳೆಯಿಂದನೇ, ಅಂದ್ರೆ ಮಾರ್ಚ್ ಹದಿನೈದು ಶನಿವಾರ ನಾಳೆಯಿಂದನೇ ಅದು ಶುರು ಆಗ್ತದೆ. ಅದು ಅಷ್ಟೇ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಗೋಕುಲಂನ ಸಾಂಸ್ಕೃತಿಕ ಭವನ ಮೈಸೂರು ಒನ್ ಹಿಂಭಾಗದಲ್ಲಿದೆ. ಅಲ್ಲಿ ಪ್ರತಿದಿನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕನಸು ರಂಗ ತಂಡದ ಎಲ್ಲರೂ ನಾವು ಇರ್ತೀವಿ. ಬಂದು ಆ ಟೈಮಲ್ಲಿ ಅಡ್ಮಿಷನ್ಸ್ಗಳನ್ನ ಮಾಡ್ಕೋಬಹುದು. ಇದೇ ರೀತಿ ನಾವು ಆಲ್ರೆಡಿ ಎಲ್ಲಾ ಕಡೆ ಪಬ್ಲಿಸಿಟಿ ಮಾಡ್ತಾ ಇದೀವಿ, ಪಾಂಪ್ಲೆಟ್ಸ್ಗಳನ್ನ ಹಂಚಿದ್ವಿ. ಹದಿನಾಲ್ಕು ಸಾವಿರ ಪಾಂಪ್ಲೆಟ್ಸ್ಗಳನ್ನ ಎಲ್ಲ ಅಲ್ಲಿ ಸುತ್ತಮುತ್ತ ಇರುವಂತ ಏರಿಯಾಗೆ ಹಂಚಿದ್ವಿ. ಮುಖ್ಯ ಉದ್ದೇಶ ಬಂದು ಅಲ್ಲಿ ಆ, ನಮ್ಮ ಮನೆ ಒಂದು ವಾತಾವರಣ ಭಾಗ ಆಗಿರುವಂತಹ ಗೋಕುಲಂ ಅಲ್ಲಿ ಅಲ್ಲಿ ರಂಗಭೂಮಿಯ ಪರಿಚಯ ಮಾಡಬೇಕು ಅಂತ ಶುರು ಮಾಡಿ ಆ, ಒಂದೂವರೆ ವರ್ಷದ ಮೇಲಾಯ್ತು. ಆ, ಮ- ಮಂಜು ಸರ್ ಹೇಳ್ದಂಗೆ ಸುಮಾರು ನಾಟಕ ಕಾರ್ಯಕ್ರಮಗಳನ್ನ ಮತ್ತೆ ನಾಟಕದ ಫೆಸ್ಟಿವಲ್ಗಳನ್ನ ಮಾಡ್ಕೊಂಡು ಬಂದಿದೀವಿ, ಹೊರಗಡೆಯಿಂದ ತಂಡ ಕರೆಸ್ಕೊಂಡದೆಲ್ಲ. ಅದಲ್ಲದೆ ಅಲ್ಲಿಯ ವಾತಾವರಣದ ಮಕ್ಕಳುಗಳಿಗೆ ರಂಗಭೂಮಿ ಪರಿಚಯ ಇನ್ನೂ ಹೆಚ್ಚಾಗಿ ಆಗ್ಬೇಕು. ರಂಗಭೂಮಿ ಅನ್ನೋದೇನು, ಅಥವಾ ಹೇಗ್ ಮಾತಾಡ್ಬೇಕು, ಹೇಗ್ ಏನ್ ಹೇಗ್ ಹೊರಗಡೆ ಬಿಹೇವ್ ಮಾಡ್ಬೇಕು, ಅದಕ್ಕೆಲ್ಲದಕ್ಕೂ ರಂಗಭೂಮಿ ಅಂದ್ರೆ ರಂಗಭೂಮಿ ಒಂದು ಎಜುಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಬೇಸಿಗೆ ಶಿಬಿರನ ಆಯೋ ಆಯೋಜಿಸ್ತಾ ಇರೋದು. ಇದಕ್ಕಿಂತ ಮುಂಚೆ ನಾನು ಎರಡ್ ಸಾವಿರದ ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತನೇ ಸಾಲಿನಲ್ಲಿ ಮೈಸೂರು ರಂಗಾಯಣದ ವಿದ್ಯಾರ್ಥಿ ಆಗಿದ್ದೆ. ಅಲ್ಲೂ ಸಹ ಎರಡು ವರ್ಷ ನಾನು ಮಕ್ಕಳ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಎರಡ್ ಸರಿನೂ ಮಕ್ಕಳಿಗೆ ಡೈರೆಕ್ಟರ್ ಆಗಿ ನಾನು ಈ ಆ ಶಿಬಿರದಲ್ಲಿ ಭಾಗವಹಿಸಿದ್ದೆ. ಅದೇ ರೀತಿ ಉದ್ದೇಶದಿಂದ ಏನೋ ಗುಂಪಾಕೊಂಡು ಮಕ್ಕಳುಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಇಬ್ರು ಮೂರು ಜನ ಮೇಂಟೈನ್ ಮಾಡಿ ಮಕ್ಕಳಿಂದ ಫೀಸ್ ತಗೊಂಡು ಈ ಉದ್ದೇಶ ಇಲ್ಲದೆ, ಅಲ್ಲಿ ಯಾವ ತರ ಒಂದು ರಂಗಾಯಣ ಒಂದು ದೊಡ್ಡ ಸಂಸ್ಥೆಯಲ್ಲಿ ಕರ್ನಾಟಕ ರಾಜ್ಯದ ಅಂದ್ರೆ ಸರ್ಕಾರ ಕರ್ನಾಟಕ ಸರ್ಕಾರದ ಅಂಡರಲ್ಲಿರುವಂತ ರಂಗಾಯಣ ಒಂದು ಸಂಸ್ಥೆ ಯಾವ ರೀತಿ ಮಕ್ಕಳುಗಳಿಗೆ ಸಂಪೂರ್ಣವಾಗಿ ರಂಗಭೂಮಿ ಪರಿಚಯನ ಕೊಡ್ತಾ ಇತ್ತೋ, ಅದೇ ರೀತಿ ಈ ಸರಿ ಮಾಡಬೇಕು ನಾವು ಅದನ್ನ ತುಂಬಾ ಇನ್ನೂ ಹೆಚ್ಚಿಗೆ ಆ, ಒಂದು ಶ್ರಮ ವಹಿಸಿ ಅದನ್ನ ಮಾಡಬೇಕು ಅಂತ ಅನ್ಕೊಂಡು ನಮ್ಮ ತಂಡ ಈ ಸರಿ ಅದನ್ನ ನಿರ್ಧಾರ ಮಾಡಿದೀವಿ. ನಮ್ಮ ಈ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಪ್ರತಿಭಾ ಪಲ್ಲವದ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಎಷ್ಟು ಮಕ್ಕಳುಗಳಿಗೆ ಈ ರಂಗಭೂಮಿ ಪರಿಚಯನ ಹೆಚ್ಚಾಗಿ ಎಷ್ಟು ಪರಿಚಯ ಮಾಡಿಸ್ಬೋದು ಅಥವಾ ಅದ್ರ ಬಗ್ಗೆ ಎಷ್ಟು ತಿಳಿಸ್ಕೊಡ್ಬೋದು, ಅದನ್ನ ಮೊದಲನೇ ಪ್ರಯತ್ನ ಆಗಿದೆ. ಈ ಮೊದಲನೇ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಗೆ ಸಿಗುತ್ತೆ ಅಂತ ನಾವು ನಂಬಿದೀವಿ. ಇಲ್ಲಿ ನಟನೆ, ಸಂಗೀತ, clay work, art work, mask making, ಹಗ್ಗ ಹತ್ತೋದು, ಮತ್ತೆ ನೃತ್ಯ, ವಾರಾಂತ್ಯ ನಾಟಕದ ಪ್ರದರ್ಶನ, ಹೋಳಿ ಹಬ್ಬ, ಮಕ್ಕಳ ಸಂತೆ, ಅದ್ರ ಜೊತೆಗೆ ಮಕ್ಕಳದೊಂದು ಉಳಿತಾಯದ ಬಗ್ಗೆ, ಆಮೇಲೆ ಜಾದು ಪ್ರದರ್ಶನ, ಮಲ್ಗಂಬ, ಮೈಮ್, ಲಯ ತಾಳ, ಚಿತ್ರಕಲೆ, ಜಾಗೃತಿ ಶಿಬಿರದ ಬಗ್ಗೆ, ಒಂದು ಟ್ರಾಫಿಕ್ ರೂಲ್ಸ್ ಗಳಾಗಿರ್ಬೋದು, ಅಥವಾ ಫೈರ್ ಬ್ರಿಗೇಡ್ ಬಗ್ಗೆ ಒಂದಾಗಿರ್ಬೋದು, ಅಥವಾ ಹೆಲ್ತ್ ಎಮರ್ಜೆನ್ಸಿಗಳ ಬಗ್ಗೆ ಆಗಿರ್ಬೋದು, ಯಾವ ತರ ಅವ್ರ ಕೇರ್ ತಗೋಬೇಕು ಅನ್ನೋದಕ್ಕೆ ಅದ್ರದ್ದು ಶಿಬಿರಗಳು, ಮತ್ತೆ ರಂಗಭೂಮಿ ಆಟ ಆಟಗಳು ಮತ್ತೆ ಚಟುವಟಿಕೆಗಳು, ಮತ್ತೆ ಯೋಗಾಭ್ಯಾಸ, ಇಷ್ಟೆಲ್ಲಾ ಚಟುವಟಿಕೆಗಳನ್ನ ನಾವು ಈ ಸರಿ ಇಪ್ಪತ್ತೊಂಬತ್ತು ದಿನ ನಡೆಯುವಂತ ಈ ಬೇಸಿಗೆ ಶಿಬಿರದಲ್ಲಿ ಸಂಪೂರ್ಣವಾಗಿ ಆಯೋಜಿಸಬೇಕು. ಅದಕ್ಕೆ ಬರೀ ನಾವ್ ನಾವೇ ಅಲ್ಲದೆ ಮಕ್ಕಳದು ರಂಗಭೂಮಿಯಲ್ಲಿ ಯಶಸ್ವಿಯಾಗಿ ಕೆಲಸ ಮಾಡ್ಕೊಂಡ್ ಬಂದಿರೋಂಥವ್ರನ್ನು ನಮ್ ಜೊತೆ ಜೋ- ಕೈ ಜೋಡಿಸ್ಕೊಂಡು ಅವ್ರನ್ನೂ ಸಹ ಇದಕ್ಕೆ ಇನ್ವಾಲ್ವ್ ಮಾಡ್ಕೊಂಡು ಹೆಚ್ಚಿಗೆ ಮಕ್ಕಳುಗಳಿಗೆ ಇದನ್ನ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕೆಲಸ ಮಾಡ್ತಾ ಇದೀವಿ.
ಬಡಾವಣೆಯಲ್ಲಿ ನಮ್ಮ ಸಾಂಸ್ಕೃತಿಕ ಭವನ ಏನಿದೆ, ಆ ಸಾಂಸ್ಕೃತಿಕ ಭವನದಲ್ಲಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಉಚಿತವಾಗಿ ನೀಡುವ ಮುಖಾಂತರ ನಾಟಕದ ರಸದೌತಣವನ್ನ ಇವರೆಲ್ಲರೂ ಸಹ ಸೇರಿ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ನಾನು ನೋಡಿದಾಗೆ ಕಳೆದ ಬಾರಿ ಇಲ್ಲೇ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ, ಮೂರು ನಾಟಕಗಳನ್ನ ಮಾಡಿದ್ವಿ. ಒಂದು ನಾಟಕ ಕೃಷ್ಣೇಗೌಡನ ಆನೆ, ನಮ್ಮ ಶ್ರೇಯಸ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿತ್ತು. ಬೆಟ್ಟದಂಗಡಿ ಬೋಳೆಶಂಕರ ಅನ್ನೋ ಒಂದು ನಾಟಕವನ್ನ ಪ್ರಾಯೋಜನೆ ಮಾಡಿದ್ರು. ಮಿಸ್ ಸೇವಂತಿ ಅಂತೇಳಿ ಬೆಂಗಳೂರು ತಂಡದವರು ಸಹ ಈ ಒಂದು ನಾಟಕವನ್ನ ಬಹಳ ಚೆನ್ನಾಗಿ ಮೂರು ಜನರು ಸಹ ಮಾಡಿದ್ರು. ಅದ್ರ ಹಿಂದೆ ಒಂದು ನಾಟಕವನ್ನು ಸಹ ಮಾಡಿದ್ರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ. ಅದು ಸಹ ಬಹಳ ನಗೆ ನಾಟಕ, ಮಿಡಲ್ ಕ್ಲಾಸ್ ಅವರು ಹೇಗೆ ಬದುಕಬೇಕು ಅನ್ನೋ ಒಂದು ವಿಚಾರವನ್ನ ತಿಳಿಸಿದ್ರು. ಇವರು ಯಾವುದೇ ಹಣ ಇಲ್ಲ, ಅದರಿಂದ ನಾಟಕದಲ್ಲಿ ಏನೋ ಒಂದು ಮಾಡಬೇಕು ಅನ್ನೋದು ಆ, ಅಲ್ಲ. ಇವರು ಈ ಸಮಾಜಕ್ಕೆ ವಿಶೇಷವಾಗಿ ಸಮಾಜದ ವ್ಯವಸ್ಥೆಗಳನ್ನು ತಿಳಿಸ್ಬೇಕು. ಜನರು ಬರೀ ಮನೆಯಲ್ಲೇ ಇರ್ತಾರೆ, ಹೊರಗಡೆ ಬಂದು ಸಹ ಈ ನಾಟಕಗಳನ್ನ ವೀಕ್ಷಣೆಯನ್ನ ಮಾಡಬೇಕು ಅನ್ನೋ ಮನೋದೃಷ್ಟಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಮಾಡ್ಕೊಂಡು ಇಲ್ಲಿವರೆಗೂ ಬರ್ತಾ ಇದ್ದಾರೆ. ಮತ್ತೆ ಇವ್ರದ್ದು ಒಂದು ಒಳ್ಳೆ ತಂಡ ಇದೆ, ಯುವಕರ ತಂಡ ಇದೆ, ಬಹಳ ಸುದೀರ್ಘವಾಗಿ ಬಹಳ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗ ಕನಸು ರಂಗ ತಂಡ ಅನ್ನೋ ಒಂದು ಶೀರ್ಷಿಕೆಯೊಂದಿಗೆ ಪ್ರತಿಭಾ ಪಲ್ಲವ ಮಕ್ಕಳ ಬೇಸಿಗೆ ಶಿಬಿರವನ್ನ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಇವರು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ನಾನು ಯಾಕೆ ಈ ಪತ್ರಿಕಾಗೋಷ್ಠಿಗೆ ಬಂದು ಇವ್ರ ಪರವಾಗಿ ನಿಂತು ನಾವು ಚಂದ್ರನವರು ನಮ್ಮ ದೇವರಾಜ್ ಸರ್ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಈಗ ಬೇಸಿಗೆ ಶಿಬಿರವನ್ನ ಹಲವಾರು ಜನ ನಿಜ ಮಾಡ್ತಾರೆ. ಹಲವಾರು ಈಗ ರಂಗಾಯಣದವ್ರು ಮಾಡ್ತಾರೆ, ಮಂಡ್ಯ ರಮೇಶ್ ಅವ್ರು ಮಾಡ್ತಾರೆ, ಹಲವಾರು ದೊಡ್ಡ ದೊಡ್ಡ ಕಲಾವಿದರು ಮತ್ತೆ ಬಹಳ ಕಾಳಜಿ ಇಟ್ಟು ಮಾಡುವಂತವ್ರು ಸಹ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಅದೇ ರೀತಿ ಅದೇ ರೀತಿಯಲ್ಲಿ ಇವರು ಸಹ ಒಂದು ಕಾಳಜಿಯನ್ನ ಇಟ್ಕೊಂಡು ಮಕ್ಕಳಿಗೆ ನಾವೊಂದು ನಟನೆಯನ್ನ ಹೇಳ್ಕೊಡ್ಬೇಕು, ಹಲವಾರು ಕಾರ್ಯಕ್ರಮಗಳನ್ನ ಕೊಡಬೇಕು ಅಂತ ಅದನ್ನ ನಮ್ಮ ಚಂದ್ರಣ್ಣವರು ಮತ್ತೆ ಶ್ರೇಯಸ್ ಹೇಳ್ಬೋದು ಅಥವಾ ದೇವರಾಜ್ ಅವರು ಹೇಳ್ಬೋದು, ಎಲ್ಲವನ್ನೂ ಸಹ ಬಿಡಿ ಬಿಡಿಯಾಗಿ ಹೇಳ್ತಾರೆ ಹೇಗೆ ಏನು ಆ ವಿಚಾರವನ್ನ.
ಹೀಗಾಗಿ ನಾವು ಯಾಕೆ ಈ ಪತ್ರಿಕಾಗೋಷ್ಠಿಯ ಜೊತೆ ಮಾಡ್ತಾ ಇದೀವಿ ಅಂದ್ರೆ ನಂಬಿಕೆ, ಟ್ರಸ್ಟ್. ಅವ್ರ ಮೇಲೆ ನಮ್ಗೆ ಸಂಪೂರ್ಣವಾದ ನಂಬಿಕೆ ಇದೆ. ಇವರು ಹಣ ಅನ್ನುವ ವಿಚಾರ ಅಲ್ಲ, ಜನರಿಗೆ ಮಕ್ಕಳಿಗೆ ಏನು ಅವರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ವಿಚಾರವನ್ನ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ಮಾಡಬೇಕು ಅಂತ ಹೇಳಿ ಸಹ ಅವ್ರು ಬಂದಿದ್ದಾರೆ. ನಮಗೆ ವಿಶ್ವಾಸ ಇದೆ. ಈಗ ಹಲವಾರು ಕಾರ್ಯಕ್ರಮಗಳನ್ನ ಮಾಡುವ ಮುಖಾಂತರ ಜನರ ಯಶಸ್ಸನ್ನ ಗಳಿಸ್ತಾರೆ. ನಾನು ನೋಡಿದಾಗೆ ಸಾಂಸ್ಕೃತಿಕ ಭವನ ಇತ್ತು ಗೋಕುಲಮಲ್ಲಿ, ತಮಗೆ ಗೊತ್ತಿಲ್ಲ, ನಮ್ಮ ಸ್ನೇಹಿತರೊಬ್ರು ಮೈಸೂರಿನ ರಿಪೋರ್ಟ್ ಒಂದ್ಸಲ ಬಂದಿದ್ರು. ಆಗ ಅದು ಸಾಂಸ್ಕೃತಿಕ ಭವನ ಓಪನ್ ಏರ್ ಥಿಯೇಟರ್ ಒಂದು ಹೇಗಿದೆ ಅದೇ ತರ ನಾವು ಮಾಡಿದೀವಿ. ಜನ ಸೇರ್ತಿರ್ಲಿಲ್ಲ. ನಾನು ಇವ್ರಿಗೆ ನಾಟಕ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದೆ, ಏನಪ್ಪ ನಾಟಕ ಮಾಡ್ತಾ ಇದ್ದೀರಾ, ಇಲ್ಲಿ ಜನ ಬರ್ಬೇಕಲ್ಲಪ್ಪ, ಪಾಪ ನೀವು ಇಷ್ಟೆಲ್ಲ ಖರ್ಚು ಮಾಡ್ಕೊಂಡು ಮಾಡ್ತಾ ಇದ್ದೀರಾ. ಚಂದ್ರಣ್ಣವ್ರು ಬಂದಿದ್ರು ಅನ್ಸುತ್ತೆ. ಆ ಇಲ್ಲಿ ನಾಟಕ ಮಾಡ್ತಾ ಇದ್ರೆ ಜನ ಬರ್ತಾರಾ? ನನಗೆ ಕಾನ್ಫಿಡೆನ್ಸ್ ಇರ್ಲಿಲ್ಲ. ನಿಜ ಹೇಳ್ತೀನಿ, ಆ ಮೂರ್ ದಿವಸ ನಾಟಕ ಮಾಡಿದ್ರಲ್ಲ, ಅಷ್ಟು ಜನವನ್ನ ನಾನು ಕಾರ್ಯಕ್ರಮವನ್ನ ಮಾಡಿದ್ದೀನಿ, ಹಲವಾರು ಕಾರ್ಯಕ್ರಮ ಮಾಡಿದ್ದೀನಿ, ಜನ ಮ್ಯಾಕ್ಸಿಮಮ್ ಜನ ಸೇರಿಸಿದ್ದೀನಿ. ಆದ್ರೆ ನಮ್ಗಿಂತ ಹೆಚ್ಚು ನಾ ಜನಗಳನ್ನ ಸೇರಿಸಿದಂತ ಒಂದು ಇದು ಖ್ಯಾತಿ, ಯಶಸ್ಸು ಇವ್ರಿಗೆ ಬರುತ್ತೆ. ಯಾಕೆ ಅಂತಂದ್ರೆ ಅವರು ಮಾಡುವಂತ ನಾಟಕ, ಅವ್ರು ನಡ್ಕೊಳ್ಳುವಂತ ರೀತಿ ಜನರ ವಿಶ್ವಾಸವನ್ನ ಗಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇದನ್ನು ಸಹ ನನಗೆ ವಿಶ್ವಾಸ ಇದೆ, ಯಶಸ್ಸನ್ನ ಮಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅವ್ರ ತಂಡಕ್ಕೆ ಯಶಸ್ಸನ್ನ ಬಯಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.